ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಾನು ರಾಯರೇ, ನೀವು ನೊಂದಂಥ ಮನ್ಸುಗಳಿಗೆ ಸಮಾಧಾನ ಕೊಡಬೇಕು. ಕೆಲವರು ನನಗೆ ಹುಷಾರಿಲ್ಲ, ನನಗೆ ಎರಡು ಕಿಡ್ನಿನೂ ಹೋಗ್ಬಿಟ್ಟಿತ್ತು ಅಂತ ಕೆಲವರೊಬ್ಬರು ನನ್ನ ಹತ್ರ ಹೇಳ್ಕೊಂಡಿದ್ರಪ್ಪ. ನಾನು ನಿನ್ನ ಹತ್ರ ಕೇಳಿದ್ನಲ್ವ, ಅವ್ರಿಗೆ ಒಂದು ಆರೋಗ್ಯದಲ್ಲಿ ಚೇತರಿಕೆ ಕೊಡು ಅಂತ ನಾನು ನಿನ್ನ ಹತ್ರ ಕೇಳಿದ್ನಲ್ವ ತಂದೆ. ಅವರು, ಅಕ್ಕ ನೀವು ನನ್ನ ಬಗ್ಗೆ ಕೇಳಿದ್ರಲ್ಲ ನೀವು, ನಾನು ರಾಯರ ಹತ್ರ ಹೂ ಪ್ರಸಾದ ಕೇಳಿದೆ ಅಕ್ಕ. ಕೇಳಿಬಿಟ್ಟು ನಾನು ಆಸ್ಪತ್ರೆಗೆ ಹೋಗಿದ್ದೆ. ನಾನು ಸಂಜೆ ಬರೋ ಅಷ್ಟೊತ್ತಿಗೆ ರಾಯರು ಮೇಲ್ಗಡೆಯಿಂದ ಹೂ ಎಲ್ಲ ಕೆಳಗಡೆ ಬಿದ್ದಿತ್ತು ಅಂತ ಅವರು ಹೇಳ್ಕೊಂಡ್ರು. ನೀನು ಹೇಗೆ ಅವ್ರಿಗೆ ಹೂ ಪ್ರಸಾದ ಕೊಟ್ಟಿದ್ಯೋ ಅದೇ ರೀತಿ ಅವ್ರಿಗೆ ಒಂದು ಆರೋಗ್ಯದಲ್ಲಿ ಚೇತರಿಕೆ ಅನ್ನೋದು ಕೊಡು ನನ್ನಪ್ಪ ನೀನು. ನನ್ನ ಕೋರಿಕೆ ಇದಾಗಿದೆ ತಂದೆ. ನಾನು ನನಗೆ ಅಂತ ನಾನು ಏನು ಕೇಳ್ಕೊಳ್ಳಲ್ಲ. ಏಕೆಂತಂದರೆ ನನಗೆ ನೀನು ಅಷ್ಟೋ ಇಷ್ಟೋ ಕೊಡ್ತಾ ಇದೀಯ ನೀನು, ನನ್ನ ಮನಸ್ಸಲ್ಲಿ ನೀನು ಇದ್ದೀಯ ಅನ್ನೋದೊಂದು ನಂಬಿಕೆ ನನಗಿದೆ. ನಂಬಿಕೆ ಅಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ನೀನು ನನ್ನಲ್ಲೇ ಇದ್ದೀಯ, ನನ್ನ ಮನೆಯಲ್ಲಿದ್ದೀಯ. ಏಕೆಂತಂದರೆ ನಾನು ಮಾಡೋ ಕೆಲಸದಲ್ಲಿ, ನನ್ನ ಪ್ರಯತ್ನದಲ್ಲಿ ನೀನು ಇದ್ದೀಯ, ನನಗೆ ಆ ನಂಬಿಕೆ ಇದೆ. ಅದೇ ರೀತಿ ಎಲ್ರಿಗೂ ನೀನೊಂದು ಅನುಗ್ರಹ ಮಾಡು ಭಗವಂತ. ನೀನು ನೂರು ಪಟ್ಟು ಕೊಡೋಕ್ಕಾಗದೇ ಇರೋಷ್ಟು ಕೊಡಲಿಲ್ಲ ಅಂದ್ರೂ ಐವತ್ತು ಭಾಗನಾದರೂ ಅವ್ರಿಗೆ ಒಳ್ಳೇದು ಮಾಡು ಭಗವಂತ. ನಾನು ನಿನ್ನ ಹತ್ರ ಕೇಳ್ಕೊತಾ ಇದ್ದೀನಿ ತಂದೆ, ನನ್ನ ಪರವಾಗಾದರೂ ಅವ್ರಿಗೆ ಒಂದು ಒಳ್ಳೆಯ ಅನುಗ್ರಹ ಅಂತ ಮಾಡು ಭಗವಂತ. ನನಗೆ ಅವ್ರಿಗೂ ಹೇಳೋದೆಲ್ಲ ಕೇಳ್ತಿದ್ರೆ ತುಂಬಾ ಬೇಜಾರಾಗುತ್ತೆ ತಂದೆ. ನನಗೆ ಆಗ್ತಿದೆಯೇನೋ ಅನ್ನೋಷ್ಟು ಅಳು ಬರ್ತಿದೆಯಪ್ಪ ನನಗೆ. ನೀನು ಅವರ ಆರೋಗ್ಯದಲ್ಲಿ ಒಂದು ಚೇತರಿಕೆ ಅನ್ನೋದು ಕೊಡು. ಮತ್ತು ಯಾರು ಕೆಲಸ ಇಲ್ಲ ಅಂತ ಸುಮಾರು ಜನ ಕೇಳ್ತಿದ್ದಾರೆ ತಂದೆ, ನನಗೆ ಕೆಲಸ ಇಲ್ಲ, ಕೆಲಸ ಇಲ್ಲದೆ ಮನೆಯಲ್ಲೇ ಕೂತಿದ್ದೀನಿ ಅಂತ. ಅವ್ರಿಗೆ ಒಂದು ಒಳ್ಳೆ ಕಡೆ ಉದ್ಯೋಗ ಅನ್ನೋದು ಕೊಡಿಸು ಭಗವಂತ. ಸುಮಾರು ಜನ ನನ್ನ ಹತ್ರ ಹಣ ಕಾಸಿಲ್ಲ, ರಾಯರು ಫೋಟೋ ತೊಗೊಳೋದಕ್ಕೂ ನನ್ನ ಹತ್ರ ಕಾಸಿಲ್ಲ ಅಂತ ಕೇಳ್ತಿದ್ದಾರೆ ಅಪ್ಪ. ಅವ್ರಿಗೆ ನೀನು ಒಂದು ಒಳ್ಳೆ ಅನುಗ್ರಹ ಮಾಡಬೇಕು ಭಗವಂತ. ನೀನು ನೀನು ರಾಯಪ್ಪ ಅಲ್ವಾ, ನೀನು ನಮ್ಮೆಲ್ರಿಗೂ ನೀನು ತಂದೆ ಅಲ್ವಾ. ನಾವು ಕೇಳಿದಂಥ ವರ ಕೊಟ್ಟೇ ಕೊಡ್ತೀಯ ಅನ್ನೋದೊಂದು ನಂಬಿಕೆ ನಮಗಿದೆ. ಏಕೆಂತಂದರೆ ನಾವು ಯಾರನ್ನೂ ನಂಬಕ್ಕೆ ಹೋಗೋದಿಲ್ಲ, ನಿನ್ನನ್ನು ನಾವಷ್ಟು ನಂಬಿಟ್ಟಿದ್ದೀವಿ ತಂದೆ. ನಮ್ಮ ಕಷ್ಟನೆಲ್ಲ ನೀನು ದೂರ ಮಾಡ್ತೀಯ ಅನ್ನೋದೊಂದು ನಂಬಿಕೆ ಇಟ್ಕೊಂಡು ನಾವು ಒಂದು ಕೆಲಸ ಅನ್ನೋದನ್ನು ಮಾಡ್ತಾ ಇರ್ತೀವಿ. ಅದರಲ್ಲಿ ನಮಗೆ ಒಂದು ಯಶಸ್ಸು ಅನ್ನೋದು ಕೊಡು. ಸುಮಾರು ಜನ ನಮ್ಮ ಮನೆಯಲ್ಲಿ ತುಂಬ ಕಷ್ಟ ಇದೆ, ನಮಗೆ ಆರೋಗ್ಯ ಸರಿ ಇಲ್ಲ, ನನ್ನ ಅಪ್ಪನ ಫೋಟೋ ತಗೊಳ್ಳೋದಕ್ಕೂ ನಮಗೆ ಸಾಧ್ಯ ಆಗ್ತಿಲ್ಲ ಅಂತ ಕೇಳ್ತಿದ್ದಾರೆ. ಅವ್ರಿಗೆಲ್ಲ ಒಂದು ಒಳ್ಳೆಯ ಅನುಗ್ರಹ ಮಾಡಬೇಕು ನನ್ನಪ್ಪ ನೀನು. ಕೆಲವರು ಹೇಳ್ತಿದ್ದಾರೆ, ನಮ್ಮ ಅಪ್ಪನ ಫೋಟೋ ಇಲ್ಲ ನನ್ನ ಹತ್ರ, ರಾಯರ ಫೋಟೋ ಇಲ್ಲ ಅಕ್ಕ, ನಾನು ಹೇಗೆ ಪೂಜೆ ಮಾಡಲಿ ಅಂತ ಹೇಳ್ತಿದ್ದಾರೆ. ಅವ್ರಿಗೆಲ್ಲ ನೀನು ಅನುಗ್ರಹ ಮಾಡಬೇಕು. ನಿನ್ನ ಫೋಟೋ ತೊಗೊಂಡು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋ ರೀತಿ ನೀನು ಒಂದು ಅನುಗ್ರಹ ಮಾಡಬೇಕು ಅಪ್ಪ ನೀನು.
ಕೆಲವ್ರು ಹೇಳ್ತಾರೆ ರಾಯರ ಮಠನೂ ಹತ್ರ ಇಲ್ಲ, ನನ್ನ ಮನೆಯಲ್ಲಿ ಫೋಟೋನೂ ಇಲ್ಲ ಅಂತ ಹೇಳ್ತಿದ್ದಾರೆ. ಅವ್ರಿಗೆಲ್ಲ ನೀನು ಅನುಗ್ರಹ ಮಾಡಬೇಕು ನೀನು. ಏಕೆ ಅಂತಂದರೆ ಒಬ್ಬರು ಇಬ್ಬರು ಕಷ್ಟ ಅಲ್ಲ ಇದು, ಸಾವಿರಾರು ಜನದ ಕಷ್ಟ ಇದು. ಅವ್ರ ಕಷ್ಟನೆಲ್ಲ ನೀವು ದೂರ ಮಾಡಬೇಕು ತಂದೆ. ನೋಡಿ, ನಾನು ಸುಮಾರು ದಿವಸ ರಾಯರ ಫೋಟೋ ಇರಲಿಲ್ಲ ನನ್ನ ಹತ್ರ. ಸುಮಾರು ದಿವಸ ಅಂದರೆ ಸುಮಾರು ವರ್ಷನೇ ರಾಯರ ಫೋಟೋ ನನ್ನ ಹತ್ರ ಇರಲಿಲ್ಲ. ನಾನು ಹಾಗೇ ಪೂಜೆ ಮಾಡ್ತಿದ್ದೆ ನಾನು. ಆದರೆ ರಾಯರ ಫೋಟೋ ತಗೋಬೇಕು ಅನ್ನೋದು ರಾಯರ ಇಚ್ಛೆ ಆಗಿತ್ತು. ಅದೇ ರೀತಿ ನಾನೊಂದು ರಾಯರ ಫೋಟೋ ತೊಗೊಂಡು ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ತುಂಬಾ ಒಳ್ಳೇದು ಮಾಡಿದ್ರು ರಾಯರು. ಏಕೆಂತಂದರೆ ನಾನು ಎಲ್ಲ ವೀಡಿಯೋಗಳಲ್ಲಿ ಹೇಳಿದ್ದೀನಿ ರಾಯರ ಅನುಗ್ರಹ ನನಗೆ ಯಾವ ರೀತಿ ಮಾಡಿದ್ರು ಅಂತ. ನೀವು ಒಂದು ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡ ಫೋಟೋನೇ ಇಟ್ಟು ಪೂಜೆ ಮಾಡಬೇಕು ಅಂತಿಲ್ಲ. ರಾಯರು ನೀವೊಂದು ಚಿಕ್ಕ ಮೂರ್ತಿನಲ್ಲೂ ಸಹ ರಾಯರು ಇರ್ತಾರೆ. ದೊಡ್ಡ ಫೋಟೋದಲ್ಲೇ ಇಟ್ಟು ಪೂಜೆ ಮಾಡಿದ್ರೆ ರಾಯರ ಅನುಗ್ರಹ ಆಗುತ್ತೆ ಅನ್ನೋದು ಸುಳ್ಳದು. ಒಂದು ಚಿಕ್ಕ ಫೋಟೋ ತಗೊಳ್ರಿ, ಅದನ್ನು ತಗೊಂಡು ನೀವೊಂದು ಸೇವೆ ಅನ್ನೋದನ್ನ ಮಾಡಿರಿ, ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ರಾಯರು ಮಠ ದೂರ ಇದೆ ಅನ್ನೋದಾಯಿತು ಅಂತಂದರೆ ನಿಮ್ಗೆ ಹೇಗಿದ್ರು ಭಾನು ಭಾನುವಾರ ರಜೆ ಇರುತ್ತಲ್ಲ, ಗುರುವಾರ ಹೋಗೋಕ್ಕಾಗಲಿಲ್ಲ ಅಂದರೂ ಭಾನುವಾರನಾದರೂ ರಜೆ ಇರುತ್ತಲ್ಲ, ಅಂಥ ಟೈಮಲ್ಲಿ ದೂರ ಆದರೂ ಪರವಾಗಿಲ್ಲ ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ. ತಿಂಗಳಲ್ಲಿ ಒಂದು ಸತಿನಾದರೂ ಹೋಗಿದ್ದು ಬನ್ನಿ. ಏಕೆಂತಂದರೆ ನಮಗೂ ರಾಯರ ಮಠ ತುಂಬ ದೂರ ಇರೋದು, ಸುಮಾರು ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆ ತವಿಂದ ರಾಯರ ಮಠಕ್ಕೆ. ಆದರೂ ನಾನು ವಾರ ವಾರ ಹೋಗ್ತೀನಿ ನಾನು. ಏಕೆಂತಂದರೆ ಬೆಳಗಿನ ಜಾವ ಐದು ಗಂಟೆಗೆ ನಾನು ಮನೆ ಬಿಟ್ಟರೆ ಐದೂವರೆ ಐದು ಮುಕ್ಕಾಲಿಗೆ ನಾನು ರಾಯರ ಮಠಕ್ಕೆ ಹೋಗೋವಂಥದ್ದು. ಅದು ಗಾಡೀಲಿ ಹೋದರೆ ಅಷ್ಟೊತ್ತು ಬೇಕಾಗುತ್ತೆ, ನಮ್ಗೆ ನಡ್ಕೊಂಡು ಹೋಗೋದಕ್ಕಂತೂ ಆಗೋದಿಲ್ಲ. ಆದರೂ ರಾಯರು ನಮ್ಗೆ ಒಳ್ಳೇದು ಮಾಡಬೇಕು ಅಂತಂದರೆ ನಮ್ಮ ಶ್ರಮನಾದರೂ ಸ್ವಲ್ಪ ಇರಬೇಕಲ್ವಾ? ಹಾಂ, ಅದಕ್ಕೆ ಹೇಳೋದು, ವಾರಕ್ಕೊಂದು ದಿವಸನಾದರೂ ಪರವಾಗಿಲ್ಲ ನೀವು ಹೋಗಿದ್ದು ಬನ್ನಿ. ಇಲ್ಲ ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಸಂಜೆ ಟೈಮು ಇರುತ್ತೆ ರಾಯರ ಮಠದಲ್ಲಿ, ಸಂಜೆ ಟೈಮ್ ಆದರೂ ನೀವು ಹೋಗಿದ್ದು ಬರ್ಬೋದು, ಅವಾಗಾದರೂ ಹೋಗಿದ್ದು ಬನ್ನಿ. ಏಕೆ ಅಂತಂದರೆ ಕೆಲ್ಸಕ್ಕೆ ಹೋಗೋರಿಗೆ ಬೆಳಗ್ಗೆ ಟೈಮು ಹೋಗೋಕ್ಕಾಗೋದಿಲ್ಲ, ಹತ್ತಿರ ಇದ್ದರೆ ಹೋಗಿ ಬರ್ಬೋದು, ದೂರ ಇದ್ದರೆ ಹೋಗೋಕ್ಕಾಗೋದಿಲ್ಲ. ನೀವು ಸಂಜೆ ಕೆಲಸದಿಂದ ಬರ್ತೀರಲ್ಲ, ಆವಾಗ ಹೋಗಿದ್ದು ಬನ್ನಿ. ತಿಂಗಳಲ್ಲಿ ಒಂದು ಸತಿನಾದರೂ ಹೋಗಿದ್ದು ಬನ್ನಿ. ನೀವು ಮನೆಯಲ್ಲಿ ಒಂದು ಚಿಕ್ಕ ಫೋಟೋನಾದರೂ ಇಟ್ಕೊಂಡು ನೀವು ರಾಯರನ್ನ ಪೂಜೆ ಮಾಡಿ. ನೀವು ರಾಯರು ನಿಮ್ಮ ಕಷ್ಟನೆಲ್ಲ ದೂರ ಮಾಡ್ತಾರೆ. ಏಕೆಂತಂದರೆ ನನ್ನ ಅನುಭವದ ಮಾತಿದು. ರಾಯರು ನನ್ನ ಮನೆಗೆ ಬರೋದಕ್ಕೆ ಮುಂಚೆ ನನ್ನ ಮನೆ ಯಾವ ಸ್ಥಿತಿ ಇತ್ತು, ರಾಯರು ಬಂದ ಮೇಲೆ ನನ್ನ ಮನೆ ಯಾವ ರೀತಿ ಸುಧಾರಣೆ ಮಾಡಿದ್ದಾರೆ ನನ್ನ ಅಪ್ಪ ಅನ್ನೋದು ನನಗೆ ಅನುಭವ ಆಗಿದೆ. ನಾನು ಅದಕ್ಕೆ ನನ್ನ ಅನುಭವಗಳನ್ನೆಲ್ಲ ನಾನು ವೀಡಿಯೋ ಮುಖಾಂತರ ಹೇಳ್ಕೊಳ್ಳೋದು. ನನಗೆ ನನಗೆ ರಾಯರು ಒಳ್ಳೇದು ಮಾಡಿದ್ದಾರೆ, ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ಹೇಳ್ಕೊತೀನಿ. ಏಕೆಂತಂದರೆ ನನ್ನಂಥ ಜನ ಸುಮಾರು ಜನ ಕಷ್ಟ ಅನುಭವಿಸ್ತಿರ್ತಾರೆ, ಅವ್ರಿಗೆಲ್ಲ ಒಂದು ಸಹಾಯ ಆಗಲಿ, ಈ ರೀತಿ ಮಾಡಿದ್ರೆ ರಾಯರ ಒಂದು ಅನುಗ್ರಹ ಸಿಕ್ಕುತ್ತೆ ಅಂತನ್ನೋದಕ್ಕೋಸ್ಕರ ನಾನು ವೀಡಿಯೋ ಮುಖಾಂತರ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ನಿಮ್ಮ ಹತ್ರ ನಾನು ಹೇಳ್ಕೊಳ್ಳೋದು. ರಾಯರು ನಂಬಿದ್ದೀರಾ, ರಾಯರು ಪೂಜೆ ಮಾಡ್ತಿದ್ದಾರಾ ಅಂತಂದರೆ ಖಂಡಿತ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಯಾಕೆ ಅಂತಂದರೆ ರಾಯರನ್ನ ಪೂಜೆ ಮಾಡೋ ತನಕ ನಿಮಗೆ ಕಷ್ಟ ಇರುತ್ತೆ. ರಾಯರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೂ ಕಷ್ಟ ಇರುತ್ತೆ. ನಾನು ಹೇಳಿದ್ನಲ್ಲ, ನೂರು ದಿವಸ ಅನ್ಭೋಗ್ಸೋ ಕಷ್ಟನ ನಾವು ಇಪ್ಪತ್ತು ದಿನದಲ್ಲಿ ಅನ್ಭೋಗಿಸ್ಬೇಕು ಅಂತಂದರೆ ಕಷ್ಟ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂಥ ಟೈಮಲ್ಲಿ ಅನುಗ್ರಹ ಬೇಗ ಆಗುತ್ತೆ. ಕಷ್ಟ ಜಾಸ್ತಿ ಇದ್ದಷ್ಟು ನಮಗೆ ಕಷ್ಟ ನಿಧಾನಕ್ಕೆ ಬರಲಿ ಅಂತನ್ನೋದಾಯಿತು ಅಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅನುಗ್ರಹ ಆಗೋದು. ಯಾಕೆಂತಂದರೆ ನನಗೂ ಇದೆಲ್ಲ ಆಗಿದೆ. ನಾನು ಸುಮಾರು ವರ್ಷ ರಾಯರ ಫೋಟೋ ಇಲ್ದಿರ ಗುರು ಗುರುವಾರ ನಾನು ಪೂಜೆ ಮಾಡಿದ್ದಂಥದ್ದು. ನಂತರ ಒಂದು ಚಿಕ್ಕದಾಗಿ ನಾನು ಫೋಟೋ ತೊಗೊಂಡೆ. ನಾನು ವೀಡಿಯೋದಲ್ಲಿ ತೋರಿಸ್ತೀನಲ್ಲ, ಪುಟ್ಟು ಫೋಟೋ ತೊಗೊಂಡು ನಾನು ಪೂಜೆ ಮಾಡಿದ್ದಂಥದ್ದು. ಪುಟ್ಟು ಫೋಟೋದಲ್ಲೂ ರಾಯರಿರ್ತಾರೆ, ದೊಡ್ಡ ಫೋಟೋದಲ್ಲೂ ರಾಯರಿರ್ತಾರೆ. ನಿಮಗೆ ಸಾಧ್ಯ ಎಷ್ಟು ಆಗುತ್ತೋ, ಎಷ್ಟು ದೊಡ್ಡ ಫೋಟೋ ತೊಗೊಳಕ್ಕಾಗುತ್ತೋ ಅಷ್ಟು ಸೈಜಲ್ಲಿ ನೀವು ಫೋಟೋ ತೊಗೊಂಡು ರಾಯರನ್ನ ಒಂದು ಸೇವೆ ಮಾಡಿರಿ. ಖಂಡಿತ ರಾಯರು ನಿಮ್ಮ ಕಷ್ಟನೆಲ್ಲ ದೂರ ಮಾಡ್ತಾರೆ. ಸುಮಾರು ಜನ ನನಗೆ ತುಂಬಾ ಕಷ್ಟ ಇದೆ ಅಂತ ಹೇಳ್ತಿದ್ದೀರಾ, ನಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗೋದಿಲ್ಲ, ಮಂತ್ರಾಲಯಕ್ಕೆ ಹೋಗಿ ಫೋಟೋ ತರೋಣ ಅಂತ ಇದ್ದೀವಿ ಅಂತ ಸುಮಾರು ಜನ ಹೇಳ್ತಾರೆ. ನೀವು ಮಂತ್ರಾಲಯಕ್ಕೆ ಹೋಗಬೇಕು ಅಂತಂದರೆ ರಾಯರ ಅನುಗ್ರಹ ಬೇಕು. ಸುಮ್ಮ ಸುಮ್ಮನೆ ನಾವು ಹಂಗೆ ಅಂದ್ಕೊಂಡಾಗೆಲ್ಲ ರಾಯರು ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ. ಏಕೆಂತಂದರೆ ಪಕ್ಕದಲ್ಲಿರೋ ರಾಯರ ಮಠಕ್ಕೂ ಸಹ ನಾವು ಹೋಗೋಕ್ಕಾಗೋದಿಲ್ಲ. ರಾಯರು ಇಚ್ಛೆ ಇದ್ದರೆ ಮಾತ್ರ ಅವರು ಕಳ್ಸ್ ಕರ್ಸ್ಕೊಳ್ಳೋದವರು. ಇಲ್ಲ ಅಂತಂದರೆ ನಾವು ಏನೇ ಸಾಹಸ ಮಾಡಿದ್ರು ಆ ಜಾಗಕ್ಕೆ ಹೋಗೋಕ್ಕಾಗೋದಿಲ್ಲ. ನೀವು ಅಲ್ಲಿ ಗಂಟ ಕಾಯೋದಕ್ಕೆ ಹೋಗಬೇಡಿ. ಏಕೆಂದರೆ ನನ್ನದೊಂದು ಕೋರಿಕೆ ಇದು. ನೀವೊಂದು ಚಿಕ್ಕದಾದರೂ ಒಂದು ಫೋಟೋ ತಗೊಳ್ಳಿ. ನೀವು ಎಲ್ಲ ಕಡೆಯೂ ಫೋಟೋಗಳು ಸಿಕ್ಕುತ್ತೆ, ಆನ್ಲೈನಲ್ಲೂ ಸಹ ಸಿಕ್ಕುತ್ತೆ. ತಗೊಂಡು ಪೂಜೆ ಮಾಡಿ. ನೀವು ಮಂತ್ರಾಲಯಕ್ಕೆ ಹೋಗ್ತೀರಲ್ಲ, ಆವಾಗ ಬೇಕಾದರೆ ಒಂದು ದೊಡ್ಡ ಫೋಟೋನೇ ತೊಗೊಂಡು ಬಂದು ನೀವು ಪೂಜೆ ಮಾಡಿರಂತೆ. ರಾಯರ ಫೋಟೋ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಒಬ್ಬರು ಕೇಳಿದರು, ರಾಯರ ಫೋಟೋ ಇಲ್ಲ, ನಾವು ಹೇಗೆ ಪೂಜೆ ಮಾಡೋದು, ನನಗೆ ತಿಳಿಸ್ಕೊಡಿ ಅಕ್ಕ ಅಂತ ಕೇಳಿದ್ರಿ. ರಾಯರ ಫೋಟೋ ಇಲ್ಲಾಂದರೆ ನೀವು ತಗೊಳ್ಳೋ ತಕ್ಕ ಪೂಜೆ ಮಾಡಬೇಕು ಅಂತಂದರೆ ಕೈಯಲ್ಲಿ ತುಳಸಿ ಇಟ್ಕೊಳ್ಳಿ, ಒಂದು ಗ್ಲಾಸಲ್ಲಿ ನೀರಿಡಿ, ದೀಪ ಹಚ್ಚಿ, ನಿಮ್ಮ ಮನೆ ದೇವ್ರ ಹತ್ರ ದೀಪ ಹಚ್ಚಿ ಮನೆ ದೇವ್ರ ಆಶೀರ್ವಾದ ತಗೊಳ್ಳಿ, ವಿಘ್ನೇಶ್ವರನ ಪೂಜೆ ಮಾಡಿ. ನಂತರ ಕೈಯಲ್ಲಿ ತುಳಸಿ ಇಟ್ಕೊಂಡು ನಿಮ್ಮ ಮನಸ್ಸಿನಲ್ಲೇ ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಕಷ್ಟ ಏನಿದೆ, ಸುಖ ದುಃಖ ನೋವು ಎಲ್ಲನೂ ರಾಯರ ಮುಂದೆ ಹೇಳ್ಕೊಳ್ಳಿ. ಆ ತುಳಸಿ ಕೈಯಲ್ಲಿ ಇಟ್ಕೊಂಡು ಮತ್ತು ಹೊರಗಡೆ ತುಳಸಿ ಕಟ್ಟೆ ಇರುತ್ತಲ್ಲ, ಆ ತುಳಸಿಗೆ ಪೂಜೆ ಮಾಡಿ. ನೀವು ಅಲ್ಲೇ ದೀಪ ಹಚ್ಚಿ, ರಾಯರು ಅಲ್ಲೇ ಇರ್ತಾರೆ. ಏಕೆಂತಂದರೆ ರಾಯರಿಗೆ ತುಳಸಿ ಅಂದರೆ ಅಷ್ಟು ಇಷ್ಟ ಅಲ್ವಾ? ಶ್ರೀಕೃಷ್ಣ ಪರಮಾತ್ಮ ಕಂಡ್ರೆ ರಾಯರಿಗೆ ಅಷ್ಟು ಇಷ್ಟ. ಅದಕ್ಕೆ ತುಳಸಿಗೆ ಪೂಜೆ ಮಾಡಿ, ತುಳಸಿ ಹತ್ರ ಒಂದು ದೀಪ ಹಚ್ಚಿ ಇಟ್ಬಿಟ್ಟು ನೀವು ಮನೆ ದೇವ್ರ ಹತ್ರ ದೀಪ ಹಚ್ಚಿ ಕೈಯಲ್ಲಿ ತುಳಸಿ ಹಿಡ್ಕೊಂಡು ರಾಯರನ್ನೇ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ರಾಯರೇ, ನಿನ್ನ ಫೋಟೋ ತಗೊಳ್ಳೋ ತಕ್ಕನೂ ಆದ್ರೂ ನಾನು ಈ ಥರ ಪೂಜೆ ಮಾಡ್ತೀನಪ್ಪ, ಆದಷ್ಟು ಬೇಗ ನಿನ್ನ ಫೋಟೋ ತಗೊಳ್ಳೋ ಥರ ನನಗೊಂದು ಅನುಗ್ರಹ ಮಾಡು ತಂದೆ ಅಂತ ರಾಯರ ಹತ್ರ ಕೇಳ್ಕೊಳ್ಳಿ. ತಕ್ಷಣ ವರ ಕೊಟ್ಟೆ ಕೊಡ್ತಾರೆ. ನಿಮ್ಮ ಮನೆಗೆ ಯಾರಿಗೂ ಗೊತ್ತಿಲ್ದರೋ ಹಾಗೆ ಫೋಟೋ ಬಂದೇ ಬರುತ್ತೆ, ನೀವಾಗ ನೀವೇ ತಗೊಂಡು ಬರ್ತೀರಾ. ಏಕೆ ಅಂತಂದರೆ ನಾನು ಸುಮಾರು ಕಡೆ ಹೋದಾಗೆಲ್ಲ ರಾಯರು ಫೋಟೋ ತಗೋಬೇಕು ತಗೋಬೇಕು ಅಂದಾಗ ತಗೊಳಕ್ಕಾಗಿಲ್ಲ. ಅದು ಏನೋ ಒಂದು ಸಮಸ್ಯೆಯಿಂದ ನಾನು ತಗೊಳ್ದಿರೋ ವಾಪಸ್ ಬಂದ್ಬಿಡ್ತಿದ್ದೆ.
ಲಾಸ್ಟ್ ಟೈಮಲ್ಲಿ ನಂಗೆ ತಗೊಳ್ಳೇಬೇಕು ಅಂತಂದ್ರೆ ಅದೇನು ದೇ ರಾಯರ ಇಚ್ಛೆ ಆಗಿತ್ತು ಏನು ಅಂತ ಗೊತ್ತಿಲ್ಲ, ನನ್ನ ಮನೆಗೆ ಒಂದು ಫೋಟೋ ಅನ್ನೋದು ಬಂತು. ಆ ಫೋಟೋ ಬಂದ ಮೇಲೆ ನನ್ನ ಜೀವನನೇ ಬದಲಾಯಿಸ್ಬಿಟ್ರು ನನ್ನಪ್ಪ ರಾಯರು. ನನ್ನ ಜೀವನ ಬದಲಾಯಿಸಿದ ದಿವಸ ಅಂತಂದರೆ ಅದು ಗುರುವಾರ ದಿವಸನೇ ಬದಲಾಯಿಸಿದ್ರು. ನಾನು ಅವತ್ತಿಂದ ಇವತ್ತಿನ ತನಕ ಗುರು ಗುರುವಾರ ನಾನು ಉಪವಾಸ ಇರ್ತೀನಿ. ಗುರುವಾರ ಉಪವಾಸ ಇರಬಾರ್ದು ಅಂತ ಹೇಳ್ತಾರೆ, ಏಕಾದಶಿ ದಿವಸ ಉಪವಾಸ ಇರಬೇಕು ಅಂತ ಹೇಳ್ತಾರೆ. ನಾನು ಗುರು ಗುರುವಾರ ನನ್ನ ಅಪ್ಪನಿಗೆ ನಾನು ಫಸ್ಟು ಟೈಮು ನಿಂತ್ಕೊಂಡು ನಾನು ಹೇಳ್ಬಿಟ್ಟೆ, ಅಪ್ಪ ನಾನು ಗುರು ಗುರುವಾರ ಉಪವಾಸ ಇರ್ತೀನಿ ತಂದೆ, ನನಗೆ ಒಂದು ಶಕ್ತಿ ಅನ್ನೋದು ಕೊಡು ನೀನು, ಏಕೆಂತಂದರೆ ನಾವು ಹೊರಗಡೆ ಹೋಗಿ ದುಡಿಯೋರಲ್ವ, ಹಾಗಾಗಿ ಉಪವಾಸ ಎಲ್ಲ ಇರೋಕ್ಕಾಗೋದಿಲ್ಲ, ನನಗೆ ಒಂದು ಶಕ್ತಿ ಕೊಡು, ನನ್ನ ಜೊತೆಯಲ್ಲೇ ನೀನಿರು, ನಾನು ಗುರು ಗುರುವಾರ ಉಪವಾಸ ಇರ್ತೀನಿ ಅಂತ ನಾನು ಒಂದು ಸಂಕಲ್ಪ ಮಾಡಿಕೊಂಡು ಒಂಬತ್ತು ವಾರ ನಾನು ಸಂಕಲ್ಪ ಪೂಜೆ ಮಾಡಿದೆ. ನಾನು ಒಂಬತ್ತು ವಾರನೂ ನಾನು ರಾಯರ ಮಠಕ್ಕೆ ಹೋಗಿ ನಾನೊಂದು ಸೇವೆನ ಮಾಡ್ಕೊಂಡು ಬಂದೆ ನಾನು. ಆ ರೀತಿ ಅದೆಲ್ಲ ಆದಮೇಲೆ ರಾಯರು ನನಗೊಂದು ಒಳ್ಳೆಯ ಅನುಗ್ರಹ ಮಾಡಿದ್ರು. ನಾನು ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು, ರಾಯರು ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ತಗೊಳ್ಳೋ ತಕ್ಕನಾದರೂ ಕೈಯಲ್ಲಿ ತುಳಸಿ ಇಟ್ಕೊಂಡು ಮನಸ್ಸಿನಲ್ಲೇ ರಾಯರನ್ನ ಜಪ ಮಾಡಿ, ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ. ನೀವು ಬೆಳಿಗ್ಗೆ ಸಂಜೆ ಪೂಜೆ ಮಾಡ್ತೀರಲ್ಲ, ಆವಾಗ ರಾಯರ ಮುಂದೆ ನೂರ ಎಂಟು ಸತಿ ರಾಯರದು ಶ್ಲೋಕ ಹೇಳಿ ರಾಯರು ನಿಮಗೆ ಆದಷ್ಟು ಬೇಗ ಒಂದು ಅನುಗ್ರಹ ಮಾಡಲಿ ಅಂತ ನಾನು ರಾಘವೇಂದ್ರ ಸ್ವಾಮಿ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ದಿನ ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ನಾನು ಒಂದು ಹತ್ತು ನಿಮಿಷ ಕಾಲು ಗಂಟೆ ನನ್ನ ಅಪ್ಪನ ಮುಂದೆ ಕೂತ್ಕೊಂಡು ನಾನು ಬೆಳಗ್ಗೆ ಸಂಜೆ ದೀಪ ಹಚ್ಚಿದಾಗ ಒಂದು ಶ್ಲೋಕ ಅನ್ನೋದು ನಾನು ನೂರ ಎಂಟು ಬಾರಿ ಹೇಳ್ತೀನಿ. ಮತ್ತು ಮಲಗಬೇಕಾದ್ರೆ ನಾನು ಕೈ ಕಾಲು ಮುಖ ತೊಳ್ಕೊಂಡು ಬಾಯಿನ ನೀಟಾಗಿ ವಾಶ್ ಮಾಡಿಕೊಂಡು ಆವಾಗ ಒಂದು ಸತಿ ನಾನು ಹೇಳ್ತೀನಿ. ನಾನು ಮಲ್ಕೊಳ್ಳೋದಕ್ಕೆ ಮುಂಚೆ ದಿನಕ್ಕೆ ಮೂರು ಟೈಮು ನಾನು ರಾಯರು ಶ್ಲೋಕ ಹೇಳೋವಂಥದ್ದು. ಏಕೆ ಅಂತಂದರೆ ನಾವು ಸುಮ್ಮ ಸುಮ್ಮನೆ ಏ ಅಲ್ಲಿ ಇಲ್ಲಿ ಕೂತ್ಕೊಂಡು ಹತ್ತು ನಿಮಿಷ ಕಾಲು ಗಂಟೆ ಟೈಮ್ ವೇಸ್ಟ್ ಮಾಡ್ತೀವಿ. ಅದೇ ಬದಲು ಕೈಕಾಲು ಮುಖ ತೊಳ್ಕೊಂಡು ರಾಯರ ಮುಂದೆ ಕೂತ್ಕೊಂಡು ನಾವು ರಾಯರು ನಾಮ ಹೇಳೋದ್ರಿಂದ ನಮಗೇನು ಕಷ್ಟ ಆಗೋದಿಲ್ಲ ಅಲ್ವಾ? ಏಕೆಂದರೆ ನಾವು ಕಷ್ಟದಲ್ಲಿ ಇದ್ದೀವಿ ಅಂತಂದರೆ ರಾಯರು ಜಪ ಮಾಡೋದ್ರಲ್ಲಿ ಏನು ಒಂದು ತಪ್ಪಿಲ್ಲ ಅಲ್ಲ. ಹಾಗೆಲ್ಲರೂ ಮಾಡಿ ನೀವು, ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ. ರಾಯರ ಹತ್ರ ನಾನು ನಿಮ್ಮ ಬಗ್ಗೆ ಎಲ್ಲ ನಾನು ಡೈಲಿ ನಾನು ಯಾವಾಗ ರಾಯರ ಮುಂದೆ ಕೂತ್ಕೊಂಡು ಒಂದು ಶ್ಲೋಕ ಹೇಳ್ತೀನೋ ಅವಾಗೆಲ್ಲ ನಿಮ್ಮ ಬಗ್ಗೆ ಕೇಳಿಬಿಟ್ಟೆ ನಾನು ಶ್ಲೋಕ ಹೇಳೋದು. ನನ್ನನ್ನು ನಂಬಿ ಅವರು ನನ್ನ ಹತ್ರ ಎಲ್ಲ ಹೇಳ್ಕೊತಿದ್ದಾರೆ ತಂದೆ, ಅವ್ರಿಗೆ ನೀನು ಆದಷ್ಟು ಬೇಗ ಒಂದು ಒಳ್ಳೆಯ ಅನುಗ್ರಹ ಅಂತ ಮಾಡು. ಯಾರಿಗೆ ಕೆಲಸ ಇಲ್ಲ ಅವ್ರಿಗೆ ಬೇಗ ಕೆಲಸ ಸಿಗೋ ಹಾಗೆ ಮಾಡು. ಮನೆಯಲ್ಲಿ ನಡ್ಸೋಕ್ಕಾಗ್ತಿಲ್ಲ, ತುಂಬಾ ಕಷ್ಟ ಇದೆ ಅಂತಿರ್ತಾರಲ್ಲ, ಅವ್ರಿಗೆಲ್ಲ ಒಂದು ಸುಧಾರಣೆ ಕೊಡು ನೀನು. ಯಾರಿಗೆ ಆರೋಗ್ಯ ಭಾಗ್ಯ ಇಲ್ಲ ಅವ್ರಿಗೆಲ್ಲ ಒಂದು ಒಳ್ಳೆಯ ಆರೋಗ್ಯ ಭಾಗ್ಯ ಕೊಡು. ಯಾರ್ಯಾರು ಏನು ಕಷ್ಟದಲ್ಲಿದ್ದಾರೆ ಅವ್ರಿಗೆಲ್ಲ ಒಂದು ಕಷ್ಟನ ದೂರ ಮಾಡು. ಕೆಲವರಂತೂ ನನಗೆ ತುಂಬಾ ಸಾಲ ಇದೆ, ಸಾಲದವ್ರ ಕಾಟ ತಡೆಯೋಕ್ಕಾಗ್ತಿಲ್ಲ. ಇನ್ನೊಬ್ಬರಂತೂ ನಾನು ರಾಯರನ್ನ ಪೂಜೆ ಮಾಡಿ ಉಪವಾಸ ಇರ್ತೀನಿ ಅವತ್ತು, ರಾಯರಿಗೆ ಪೂಜೆ ಎಲ್ಲ ಮಾಡಿ ಬಂದಿದ ನಂತರ ಸಾಲದವ್ರು ಬಂದು ನನಗೆ ಅವಮಾನ ಮಾಡ್ತಾರೆ, ನನ್ಗೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ನಿನ್ನ ಒಂದು ಸೇವೆ ಮಾಡಿ ನಿನಗೆ ಉಪವಾಸ ವ್ರತ ಅಂತ ಇರ್ತಾರಲ್ಲ, ಆ ಟೈಮಲ್ಲಿ ಬಂದು ಕೆಲವರು ಅವಮಾನ ಮಾಡ್ತಾರೆ ಅಂತ ಹೇಳ್ತಾರೆ ತಂದೆ. ಅವ್ರ ಮನಸ್ಸಿಗೆಲ್ಲ ಒಂದು ತಿಳಿ ಹೇಳಬೇಕು, ಯಾರು ರಾಯರನ್ನ ಪೂಜೆ ಮಾಡ್ತಿದ್ದಾರೋ ಅವ್ರಿಗೆ ಯಾರು ಬಂದು ಆ ಥರ ಅವಮಾನ ಮಾಡ್ತಿರ್ತಾರೋ ಅವ್ರ ಮನ್ಸಿಗೆ ಹೋಗಿ ನೀನೊಂದು ತಿಳಿ ಹೇಳಬೇಕು. ಅವ್ರಿಗೆ ಒಂದು ಕೆಟ್ಟ ರೀತಿಯಲ್ಲೂ ಯಾರಿಗೂ ಮಾತಾಡಬೇಡಿ ಅಂತ ಅವ್ರ ಮನ್ಸಿಗೆ ಹೋಗಿ ನೀನು ಹೇಳಪ್ಪ. ಯಾಕೆ ಅಂತಂದರೆ ತುಂಬ ಕಷ್ಟದಲ್ಲಿರ್ತಾರೆ, ಯಾರೋ ಬಂದು ನಮ್ಮ ನಮಗಿನ್ನೂ ನೋವು ಕೊಟ್ಟರೆ ಅವಾಗ ಎಷ್ಟು ಬೇಜಾರಾಗುತ್ತೆ ಅಲ್ಲ. ನೀನು ಅವಾಗ ಅವ್ರ ಜೊತೆ ನೀನು ಇರಬೇಕು. ನನ್ನ ಪೂಜೆ ಮಾಡೋ ಭಕ್ತನಿಗೆ ನೀನೇನು ಕದಿ ಆ ರೀತಿಯೆಲ್ಲ ಮಾತಾಡ್ತೀಯ ಅಂತ ನೀನು ಅವ್ರ ಮನ್ಸಿಗೋಗಿ ಒಂದು ಒಳ್ಳೆ ರೀತೀಲಿ ಹೇಳು. ಅವ್ರಿಗೂ ನಿನ್ನ ಪೂಜೆ ಮಾಡೋ ಹಾಗೆ ನೀನೊಂದು ಒಳ್ಳೆ ಅನುಗ್ರಹ ಮಾಡು. ನೋಡಪ್ಪ, ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರಪಂಚದಲ್ಲಿ ಸುಮಾರು ಜನ ಇದ್ದಾರೆ, ಒಬ್ಬರು ಒಬ್ರಿಗೆ ಕಷ್ಟ ಕೊಡ್ತಿದ್ದಾರೆ. ಯಾರಿಗೆ ಯಾರು ಕಷ್ಟ ಕೊಡೋದು ಬೇಡ. ಎಲ್ಲರೂ ನಿನ್ನ ಭಕ್ತರಾಗಬೇಕು, ಎಲ್ಲರೂ ನಿನ್ನ ಪೂಜೆ ಮಾಡಬೇಕು, ಎಲ್ಲರೂ ಒಂದು ನಿನ್ನ ಅನುಗ್ರಹ ಪಡಿಬೇಕು ಅನ್ನೋದೇ ನನ್ನ ಆಸೆ ತಂದೆ. ಯಾಕೆ ಅಂತಂದರೆ ಒಬ್ಬರು ಒಬ್ರಿಗೆ ನೋವು ಕೊಡೋದ್ರಿಂದ ಆ ನೋವಿಂದ ಸುಮಾರು ಜನ ಒಂದು ಕೆಟ್ಟ ನಿರ್ಧಾರಕ್ಕೆ ಹೋಗ್ತಾರೆ ತಂದೆ, ಬೇರೆ ನಿರ್ಧಾರಕ್ಕೆಲ್ಲ ಹೋಗ್ತಾರೆ ಅವರು. ಆ ರೀತಿ ಮಾಡಬೇಡ ಅಂತ ನೀನು ಅವ್ರಿಗೆ ಹೇಳು ತಂದೆ. ಅವ್ರ ಮನಸ್ಸಲ್ಲಿ ಹೋಗಿ ನೀನು ಹೇಳು, ಅಂಥವ್ರ ಮನಸ್ಸಲ್ಲಿ ಒಂದು ಒಳ್ಳೆ ಅನುಗ್ರಹ ಮಾಡು. ಅವರು ಸಾಲ ಕೊಟ್ಟಿರ್ತಾರೆ, ಬಂದು ಕೇಳೋದ್ರಲ್ಲೂ ಒಂದು ನ್ಯಾಯ ಇದೆ, ಕೇಳಬಾರ್ದು ಅಂತ ಅನ್ನೋದಕ್ಕಾಗಲ್ಲ. ಏಕೆ ಅಂತಂದರೆ ಕೇಳೋ ರೀತಿಲಿ ಕೇಳಬೇಕಲ್ವ. ಈಗ ಏನು ಇಲ್ದವ್ರ ಹತ್ರ ಬಂದ್ಬಿಟ್ಟು ನನಗೆ ಈಗಲೇ ಕೊಡು, ನನಗೆ ಸಾಲ ಈಗಲೇ ತೀರಿಸು ಅಂದರೆ ಅವ್ರು ಹೇಗಪ್ಪ ತೀರಿಸ್ತಾರೆ ಅವರು? ಅಂಥವ್ರಿಗೆ ನೀನು ಒಂದು ಒಳ್ಳೆ ಅನುಗ್ರಹ ಮಾಡಬೇಕಲ್ವ. ಕಷ್ಟದಲ್ಲಿರೋರ್ಗೆ ಒಂದು ಒಳ್ಳೆ ಅನುಗ್ರಹ ಮಾಡಬೇಕು ನೀನು. ನಾನು ರಾಯರಿಗೆ ಪೂಜೆ ಮಾಡಿರ್ತೀನಿ, ರಾಯರಿಗೆ ಒಂದು ಸೇವೆ ಅನ್ನೋದು ನಾನು ಮಾಡಿರ್ತೀನಿ. ಆ ಟೈಮಲ್ಲಿ ನಾನು ಉಪವಾಸ ವ್ರತ ಅಂತ ಮಾಡ್ತಿರ್ತೀನಿ. ಅಂಥ ಟೈಮಲ್ಲಿ ಬಂದು ನನಗೆ ಅವಮಾನ ಮಾಡ್ತಾರೆ ತಂದೆ ಅಂತ ಕೇಳ್ಕೊತಿದ್ದಾರೆ. ಅಂಥವ್ರ ಮನ್ಸಿಗೆಲ್ಲ ಹೋಗಿ ನೀನು ಒಂದು ಸಮಾಧಾನ ಅನ್ನೋದು ಹೇಳ್ಬೇಕಪ್ಪ. ಯಾರಿಗೇ ಆಗಲಿ ಒಂದು ಮೃಗು ರೀತಿ ವರ್ತನೆ ಮಾಡೋ ಥರ ಯಾರಿಗೂ ಮನಸ್ಸು ಕೊಡಬೇಡ ತಂದೆ. ಎಲ್ರೂ ನಿನ್ನ ಪಾದಕ್ಕೆ ಹಾಕ್ಕೋಬೇಕು ನೀನು, ಒಳ್ಳೆಯವ್ರನ್ನೂ ನಿನ್ನ ಪಾದಕ್ಕೆ ಹಾಕ್ಕೋಬೇಕು, ಕೆಟ್ಟವ್ರನ್ನೂ ನಿನ್ನ ಪಾದಕ್ಕೆ ಹಾಕ್ಕೋಬೇಕು. ಅವ್ರಿಗೆಲ್ಲ ಒಂದು ಒಳ್ಳೆ ಅನುಗ್ರಹ ಮಾಡಬೇಕು. ಯಾರ್ಯಾರು ಕಷ್ಟ ಅನುಭವಿಸ್ತಿದ್ದಾರೋ ಅವ್ರಿಗೆಲ್ಲ ನೀನು ಒಳ್ಳೇದು ಮಾಡಬೇಕು ತಂದೆ. ಏಕೆ ಅಂತಂದರೆ ಸುಮಾರು ಜನ ಅವ್ರ ಕಷ್ಟನೆಲ್ಲ ಅವ್ನು ಹೇಳ್ಕೊತಿದ್ದಾರೆ. ನಾನು ನನ್ನ ಕಷ್ಟನೇ ದೊಡ್ಡದು ಅಂದ್ಕೊಂಡಿದ್ದೆ. ನಾನು ನಿನ್ನ ಮುಂದೆ ಕೂತ್ಕೊಂಡು ನಾನು ಅಳ್ತಾ ನನ್ನ ಕಷ್ಟನೆಲ್ಲ ಹೇಳ್ಕೊತಿದ್ದೆ. ಆದರೆ ಒಬ್ಬೊಬ್ಬರು ಅವ್ರವ್ರ ಕಷ್ಟ ಹೇಳ್ಕೊತಿದ್ದಾರೆ ಅಂತಂದರೆ ಅವ್ರು ಹೇಳೋ ಕಷ್ಟದ ಮುಂದೆ ನನ್ನ ಕಷ್ಟ ಏನೇನು ಅಲ್ಲ ಅನ್ನಿಸ್ತಿದೆ. ಏಕೆಂತಂದರೆ ಬೇರೆಯವ್ರು ಅವ್ರ ಕಷ್ಟ ಹೇಳ್ಬೇಕಾದ್ರೆ ನಮ್ಮ ಕಷ್ಟಗಳೆಲ್ಲ ಮರ್ತೋಗುತ್ತೆ. ಅಪ್ಪ, ನನಗೆ ಇಷ್ಟು ಕಷ್ಟ ಇದೆ ಅಂದ್ಕೊಂಡಿದ್ದೆ, ಆದರೆ ನನಗಿಂತ ಹೆಚ್ಚೆಚ್ಚು ಕಷ್ಟ ಅನುಭವಿಸೋರು ಇದ್ದಾರೆ ಅಪ್ಪ. ಎಂತೆಂಥವ್ರಿಗೆಲ್ಲ ಎಂತೆಂಥ ಕಷ್ಟ ಬಂದಿದೆ ತಂದೆ ಅಂತ ನಾನು ನಿನ್ನ ಮುಂದೆ ಕೂತ್ಕೊಂಡು ನಾನು ಹೇಳ್ಕೊತೀನಿ, ನನ್ನ ನೋವನ್ನೆಲ್ಲ ನಿನ್ನ ಮುಂದೆ ಹೇಳ್ಕೊತೀನಿ. ಅದೇ ರೀತಿ ಎಲ್ರಿಗೂ ನೀನು ಒಂದು ಒಳ್ಳೆ ಅನುಗ್ರಹ ಮಾಡಬೇಕಪ್ಪ ನೀನು. ಏಕೆಂದರೆ ನನ್ನ ಪಾಲಿಗೆ ನೀನಿದ್ದೀಯ, ನನ್ನ ಉಸಿರು ಉಸಿರಲ್ಲೂ ನೀನಿದ್ದೀಯ, ನನ್ನ ಮನಸ್ಸಲ್ಲಿ ನೀನಿದ್ದೀಯ. ನನ್ನ ಮನಸ್ಸಲ್ಲಿ ರಾಯರನ್ನ ಬಿಟ್ಟರೆ ಬೇರೆ ಇನ್ಯಾರಿಗೂ ಜಾಗ ಇಲ್ಲ. ನನ್ನ ಅಪ್ಪನ್ನ ನನ್ನ ಮನಸ್ಸಲ್ಲೇ ನಾನು ಅಷ್ಟು ಪೂಜಿಸ್ತಾ ಇದ್ದೀನಿ ನಾನು. ಪ್ರತಿಯೊಬ್ಬರು ಇದೇ ರೀತಿ ಮಾಡ್ತಿರ್ತಾರೆ. ಯಾಕೆಂತಂದರೆ ಅವರು ಕಷ್ಟಪಡುವಾಗ ರಾಯರನ್ನ ಬಿಟ್ಟರೆ, ದೇವ್ರುಗಳನ್ನ ಬಿಟ್ಟರೆ ಬೇರೆ ಇನ್ಯಾರನ್ನೂ ಅವ್ರು ನೆನೆಸ್ಕೊಳ್ಳೋದಿಲ್ಲ ಅವರು. ಅದೇ ರೀತಿ ಅಂಥವ್ರಿಗೂ ನೀನು ಒಂದು ಒಳ್ಳೆ ಅನುಗ್ರಹ ಮಾಡಬೇಕು ತಂದೆ. ಯಾರ್ಯಾರು ಏನೇನೋ ಕೇಳ್ತಿದ್ದಾರೋ ನಿನ್ನ ಮುಂದೆ ಕೂತ್ಕೊಂಡು ಅವ್ರಿಗೆಲ್ಲ ನೀನು ಒಂದು ಐವತ್ತು ಭಾಗದಷ್ಟಾದರೂ ನೀನು ಒಂದು ಒಳ್ಳೆ ಅನುಗ್ರಹ ಮಾಡಬೇಕು ನನ್ನಪ್ಪ ನೀನು. ನೋಡಿ, ನಾನು ಹೇಳೋದಿಷ್ಟೇ ಕೇಳಿ. ನೀವು ರಾಯರನ್ನೊಬ್ರನ್ನೇ ಪೂಜೆ ಮಾಡಿದ್ರು ಸಾಲದು. ಏಕೆಂತಂದರೆ ರಾಯರನ್ನ ಇಷ್ಟಪಡೋ ಅಂಥವ್ರನ್ನೂ ಸಹ ನೀವು ಪೂಜೆ ಮಾಡಬೇಕಾಗುತ್ತೆ. ನಾವು ದಿನ ಬೆಳಗ್ಗೆ ಎದ್ದು ನಾವು ರಾಯರು ರಾಯರು ಅನ್ನೋದಕ್ಕೆ ಮುಂಚೆ ನಾವು ಇನ್ನೂ ಕೆಲವು ದೇವ್ರುಗಳನ್ನೆಲ್ಲ ನಾವು ನೆನೆಸ್ಕೋಬೇಕು. ಏಕೆಂತಂದರೆ ರಾಯರೇ ಅವ್ರನ್ನೆಲ್ಲ ಒಂದು ಪೂಜೆ ಮಾಡಿ ಅವರ ಒಂದು ಅನುಗ್ರಹ ನಾವು ಅವ್ರು ಪಡೆದಿದ್ದಾರೆ ಅಂತಂದರೆ ಅವ್ರನ್ನ ನಾವು ನೆನೆಸ್ಕೊಂಡು ಅವ್ರಿಗೆ ಒಂದು ದೀಪ ಹಚ್ಚೋದ್ರಲ್ಲಿ ಅವ್ರ ಹೆಸ್ರು ಹೇಳ್ಕೊಂಡು ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಏಕೆಂತಂದರೆ ಶ್ರೀಕೃಷ್ಣ ಪರಮಾತ್ಮನ ನಮ್ಮ ರಾಯರು ಪೂಜಿಸ್ತಂಥವ್ರು, ರಾಮ ದೇವ್ರನ್ನ ಪೂಜಿಸ್ತಂಥವ್ರು, ಹನುಮಂತನ ಪೂಜಿಸ್ತಂಥವ್ರು, ಮತ್ತು ವೆಂಕಟೇಶ್ವರ ಸ್ವಾಮಿನ ಪೂಜಿಸ್ತಂಥವ್ರು, ಇವ್ರನ್ನೆಲ್ಲ ದಿನಕ್ಕೆ ಒಂದು ಟೈಮ್ ಆದರೂ ನೆನೆಸ್ಕೊಳ್ಳಿ ನೀವು. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಚಿಕ್ಕವಳಾಗಿರ್ಬೇಕಾದ್ರೆ ನನ್ನ ತಂದೆ ಯಾವಾಗಲೂ ಕೃಷ್ಣ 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 ಅಂತಲೇ ಇರೋರು. ಬೆಳಗ್ಗೆ ಎದ್ದು ಸಂಜೆ ಆಗೋ ತನಕನೂ ಯಾವಾಗಲೂ ಕೃಷ್ಣ ಪರಮಾತ್ಮ ಕೃಷ್ಣ ಪರಮಾತ್ಮ ಅಂತ ಈ ರೀತಿ ಹೇಳ್ತಾ ಇರೋರು. ನನಗವಾಗ ಇವರು ದೇವ್ರನ್ನ ಕರಿತಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಿರ್ಲಿಲ್ಲ. ಕೇಳ್ತಿದ್ದೆ, ಯಾಕಪ್ಪ ಯಾವಾಗಲೂ ಕೃಷ್ಣ ಕೃಷ್ಣ ಅಂತೀಯ ನೀನು, ಯಾರಪ್ಪ ಅದು ಅಂತ ಕೇಳುವಾಗ ನಮ್ಮಪ್ಪ ಹೇಳೋರು, ಕೃಷ್ಣ ಅಂದರೆ ಬ್ರಹ್ಮಾಂಡನೇ ಆಳೋ ಅಂತ ಕೃಷ್ಣ ಪರಮಾತ್ಮ. ಅವ್ರನ್ನ ನಾವು ಯಾವಾಗಲೂ ಅವ್ರನ್ನ ನೆನ್ಪು ಮಾಡ್ಕೋತಿದ್ರೆ ನಮಗೆ ಒಳ್ಳೇದು ಮಾಡ್ತಾರೆ ಅವರು ಅಂತ ನಮ್ಮಪ್ಪ ಹೇಳೋರು. ಅದೇ ರೀತಿ ದಿನಕ್ಕೆ ಒಂದ್ಸತಿನಾದರೂ ರಾಮರು ದೇವ್ರನ್ನ, ಶ್ರೀಕೃಷ್ಣ ಪರಮಾತ್ಮನ ಎಲ್ಲರೂ ಸಹ ನೆನ್ಪು ಮಾಡಿಕೊಂಡು ಒಂದು ದೀಪ ಹಚ್ಚಿ ಮನೆಯಲ್ಲಿ ರಾಯರೇ ಇವ್ರನ್ನೆಲ್ಲ ಪೂಜೆ ಮಾಡ್ತಿದ್ದಂಥವ್ರು. ಅವನ್ನೆಲ್ಲ ಪೂಜೆ ಮಾಡಿದ್ರಿಂದನೇ ಒಂದು ಅನುಗ್ರಹ ರಾಯರಿಗಾಗಿದ್ದು. ಅಂತ ರಾಯರನ್ನ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ನಮ್ಮಂಥ ಪುಣ್ಯವಂತರು ಬೇರೆ ಇನ್ಯಾರೂ ಇರೋದಿಲ್ಲ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.